ಏನು ಅಂತ ನೋಡೋಣ. ಏನ್ ಮನವಿ ಕೊಟ್ಟಿದ್ದಾರೆ? ಓಕೆ, Banu Mushtaq ಅವರ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಯ್ಕೆಯನ್ನ ಸರ್ಕಾರ ಹಿಂಪಡಿಬೇಕು ಹೀಗಂತ ಆಗ್ರಹ ಮಾಡ್ತಾ ಇದೀವಿ. ಮೈಸೂರು ಡಿಸಿಗೆ ಹಿಂದೂ ಜಾಗರಣ ವೇದಿಕೆಯಿಂದ ಮನವಿ ಹೋಗಿದೆ, ವಾಪಸ್ ಪಡೀರಿ ಅದನ್ನ ಅಂತ. ಹಿಂದೂ ಜಾಗರಣ ವೇದಿಕೆಯವರು ಡಿಸಿಗೆ, ಮೈಸೂರಿನ ಡಿಸಿಗೆ ಒಂದು ಆಗ್ರಹದ ಪತ್ರ ಕೊಡ್ತಾ ಇದ್ದಾರೆ. ದಸರಾ ಉದ್ಘಾಟನೆಗೆ ಈ Banu Mushtaq ಅವ್ರನ್ನೇನು ಇನ್ವೈಟ್ ಮಾಡಿದ್ದಾರೆ, ಆ ಹೆಸರನ್ನ ವಾಪಸ್ ಪಡಿಬೇಕು. ಈಗ ನಾಳೆ ದಿನ ಉದ್ಘಾಟನೆಗೆ ಅಂತ ಬಂದು ಮಾತನಾಡ್ತಾರಲ್ಲ ವೇದಿಕೆ ಮುಂದೆ, ಆಗ್ಲೂ ಇಂಥದ್ದೇ ಏನಾದ್ರೂ ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಏನ್ ಮಾಡೋದು ನಾವು? ವಾಪಸ್ ಪಡೆಯಕ್ಕೆ ಹೇಳಿ. ಸೊ ಈ ಸಮಸ್ಯೆ ಆಗೋದಿಲ್ಲ ಅಂತ ಹಿಂದೂ ಜಾಗರಣ ವೇದಿಕೆಯವರು ಮನವಿ ಪತ್ರವನ್ನ ಕೊಡ್ತಾ ಇದ್ದಾರೆ. ಅದು ಏನಾಗುತ್ತೆ ಮುಂದಕ್ಕೆ ನೋಡೋಣ. ಈಗ ಚರ್ಚೆಯನ್ನ ಮುಂದುವರಿಸ್ತಾ ಹೋಗೋಣ. ಭಾಸ್ಕರನ್ ಅವರೇ, ಓಕೆ, ಈಗ ನಾವು ಅಸಲಿ ವಿಚಾರಕ್ಕೆ ಬರೋಣ. ಪಕ್ಕದ ಕೇರಳದಲ್ಲಿ ನಾನು ಆರಂಭದಲ್ಲೇ ಹೇಳ್ದೆ ಏನಾಗುತ್ತೆ, ಏನಾಗಿದೆ ಅಲ್ಲಿ. ಅಲ್ಲೊಂದು ಉರ್ದು ಸ್ಕೂಲ್ನಲ್ಲಿ ಒಬ್ಬ ಮುಸ್ಲಿಂ ಧರ್ಮದ ಟೀಚರ್ ಒಬ್ರು ಮಕ್ಕಳಿಗೆ ಓಣಂನಲ್ಲಿ ಭಾಗವಹಿಸಕ್ ಬಿಡಬೇಡಿ ಅಂತ ಎಲ್ಲ ಮೆಸೇಜ್ನ ಪಾಸ್ ಮಾಡಿರೋದು ಅವರ ಪೇರೆಂಟ್ಸ್ಗಳಿಗೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕೇಸು ಆಗಿದೆ ಅಂತಂದ್ರೆ ತಾವು
ಕೇಸಾಗಿ ಕಿತ್ತಾಕಿದ್ದಾರೆ, ಸ್ಕೂಲಿಂದನೂ ಕಿತ್ತಾಕಿದ್ದಾರೆ, ಎಫ್ ಐ ಆರ್ ಆಗಿದೆ, ಎಲ್ಲ ಆಗಿದೆ. ಬಟ್ ಅಲ್ಲಿ ಬೇಡ ಇಲ್ಲಿ ಬೇಕು ಅಂತಾರಲ್ಲ, ಯಾಕೆ?
ಒಬ್ಬರು ಟೀಚರು ಇಡೀ ಸ್ಟೇಟ್ನ ರೆಪ್ರೆಸೆಂಟ್ ಮಾಡಲ್ಲ, ಒಂದು ಕಮ್ಯುನಿಟಿ ರೆಪ್ರೆಸೆಂಟ್ ಮಾಡಲ್ಲ, ಒಂದು ಸರ್ಕಾರ ಕೇವಲ ಒಂದು ಕಮ್ಯುನಿಟಿ ರೆಪ್ರೆಸೆಂಟ್ ಮಾಡಲ್ಲ.
ಹ್ಮ್ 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 ಇದು ಇದು ಧರ್ಮದವ್ರನ್ನ ಧರ್ಮ ಧರ್ಮಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಹೋಗೋಣ ಸರ್, ನಿಮ್ಮ ಹತ್ರ
ಅದು ಹೌದು ಹೌದು.
ಈಗ ನಟರಾಜ್ ಗೌಡ್ರೆ, ದಸರಾ ವಿಚಾರದಲ್ಲಿ Banu Mushtaq ಅವರು ಉದ್ಘಾಟನೆ ಮಾಡೋದ್ರಲ್ಲಿ ನ್ಯಾಯಸಮ್ಮತವಾಗಿತ್ತು, ಅದನ್ನು ನಾವು ಒಪ್ಕೊಂಡು.
ಬರ್ತೀನಿ. ಹ್ಮ್
ಆದರೆ ಕೇರಳದಲ್ಲಿ ನಡೆದಂಥ ವಿಚಾರಕ್ಕೂ ನೀವು ಆ ಒಂದು ಮುಸ್ಲಿಂ ಸಮುದಾಯವನ್ನು ಓಲೈಕೆ ಮಾಡಿ ಮಾತಾಡಕ್ಕೆ ಹೋಗಬೇಡಿ.
ದಸರಾ ಇದಕ್ಕೂ ಲಿಂಕ್ ಹಾಕೋದ್ ಬೇಡ.
ಒಂದು ನಿಮಿಷ ಪ್ಲೀಸ್ ಪ್ಲೀಸ್ ಒಂದು ನಿಮಿಷ.
ನಾನು ಓಲೈಕೆ ಇಲ್ಲ ಇಲ್ಲ ಓಲೈಕೆ ಏನಿಲ್ಲ ನೋಡಿ, ಓಲೈಕೆ ಇಲ್ಲ, ನಮ್ಮದು ಓಲೈಕೆ ಇಲ್ಲ ಅಂತ ಹೇಳ್ಬಿಡ್ತೀನಿ.
ನಾನು ನನಗೆ ನನಗೆ ಕೇಳಿದಾರೆ ಪ್ರಶ್ನೆಯನ್ನು ನೋಡಿ.
ಹಾಂ,
ಒಂದು ಶಾಲೆ, ಶಾಲೆಯಲ್ಲಿ ಯೂನಿಫಾರಮ್ಮು, ಎಲ್ಲ ಜಾತಿ ಧರ್ಮ ಮತಗಳ ಮಕ್ಕಳಿರ್ತಾರೆ. ನಿಮಗೆ ಯಾವುದೋ ಒಂದು ಆಚರಣೆ ಇಷ್ಟ ಆಗಲ್ಲ ಅಂದರೆ ನೀವು ಆಚರಿಸಕ್ಕೆ ಹೋಗಬೇಡಿ. ಆದರೆ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಮೆಸೇಜ್ ಹಾಕಿ ಶಾಲೆಯಲ್ಲಿ ಫರ್ಮಾನ್ ಓಡಿಸೋ ಓಡಿಸೋದು, ಈ ರೀತಿಯಾದಂಥ ಹಬ್ಬವನ್ನು ಮಾಡಬಾರ್ದು ಅಂತ ಹೇಳಿ ಇರೋರು ಅದು ಮಾಡಬಾರ್ದು.
ಗುರುಗಳ ಸ್ಥಾನದಲ್ಲಿ ಇರೋರು.
ಏನಕ್ಕೆ ಅಂದರೆ ಆ ಸಣ್ಣ ವಯಸ್ಸಿನ ಮಕ್ಕಳ ಮನಸ್ಸಲ್ಲಿ ಸಣ್ಣ ವಯಸ್ಸಿನಿಂದಲೇ ಇವರು ವಿಷದ ಬೀಜವನ್ನು ಬಿತ್ತುಬಿಡ್ತಾರೆ.
ಹ್ಮ್ ಹ್ಮ್
ಕ್ರಿಶ್ಚಿಯನ್ಸರ ವಿರುದ್ಧ, ಹಿಂದೂಗಳ ವಿರುದ್ಧ, ಜೈನರ ವಿರುದ್ಧ, ಇವರು ಕಾಫಿರರು. ಯಾಕಂದರೆ ನಾವು ಲಿವಿಂಗ್ ಲೈವ್ ಎಕ್ಸಾಂಪಲ್ಸ್ ನೋಡಿದ್ದೀನಿ. ಕೇರಳದಲ್ಲಿ ತಳಿಪರಂಬ ಅನ್ನೋ ಒಂದು ಜಾಗದಲ್ಲಿ ಕಣ್ಣೂರು ಜಿಲ್ಲೆಯಲ್ಲಿ ಒಂದು ರಾಜರಾಜೇಶ್ವರನ ದೇವಸ್ಥಾನ ಇದೆ. ಗೊತ್ತಿಲ್ಲದೆ ನಾವು ನಮ್ಮ ಫ್ಯಾಮಿಲಿಯವರು ಒಂದು ಸಾರಿ ರಂಜಾನ್ ಟೈಮಲ್ಲಿ ಅಲ್ಲಿ ಹೋಗ್ಬಿಟ್ಟಿದ್ದೀವಿ. ಅಲ್ಲಿ ಹೆಂಗೆ ಅಂದರೆ ಆ ಟೌನಲ್ಲಿ ನೈಂಟಿ ಪರ್ಸೆಂಟ್ ಮುಸ್ಲಿಂ ಪಾಪ್ಯುಲೇಷನ್.
ಹಿಂದೂಗಳಿಗೆ ಹೋಟ್ಲು ಓಪನ್ ಮಾಡೋಕ್ಕೆ ಬಿಡೋದಿಲ್ಲ. ಇವರು ಸಂಜೆ ಉಪವಾಸ ಮುಗಿಸಿ ಆಜಾನ್ ಮಾಡಿಕೊಂಡು ನಮಾಜ್ ಮಾಡಿಕೊಂಡು ಆಚೆ ಬರ್ತಾರಲ್ಲ, ಅಲ್ಲಿ ತನಕ ಹಿಂದೂಗಳದು ಕ್ರಿಶ್ಚಿಯನ್ಗಳದು ಬೇಕರಿಗಳು ಹಾಲಂಗಡಿಗಳು ಏನನ್ನೂ ಓಪನ್ ಮಾಡೋಕ್ಕೆ ಬಿಡೋದಿಲ್ಲ. ಇದು ಭಾಳ ತಪ್ಪಿದು. ನೋಡಿ, ನಾವು ನಿಮ್ಮನ್ನು ಬದುಕೋದಕ್ಕೆ ಬಿಟ್ಟಿದ್ದೀವಿ, ನೀವು ನಮ್ಮನ್ನು ಬದುಕಕ್ಕೆ ಬಿಡಿ. ನಿಮ್ಮ ಧರ್ಮವನ್ನು ನಾವು ಗೌರವಿಸ್ತೇವೆ, ನೀವು ನಮ್ಮ ಧರ್ಮವನ್ನು ಗೌರವಿಸಿ. ನೀವು ನಮ್ಮ ಧರ್ಮನ ಆಚರಿಸಬೇಡಿ, ನಾವು ನಿಮ್ಮ ಧರ್ಮನ ಆಚರಿಸಲ್ಲ. ನಿಮ್ಮಲ್ಲಿ ಐಡಲ್ ವರ್ಷಿಪ್ಗೆ ವಿರೋಧ, ನಾವು ಐಡಲ್ ವರ್ಷಿಪ್ ಪರ ಇದ್ದೀವಿ. ನಮ್ಮಲ್ಲಿ ನ್ಯಾಯಸಮ್ಮತವಾಗಿ ಎಲ್ಲ ಧರ್ಮದವರನ್ನು ಎಲ್ಲ ಜಾತಿಯವರನ್ನು ನಾವು ನಮ್ಮ ಅಣ್ಣ ತಮ್ಮದಿರು ನಮ್ಮ ಮಕ್ಕಳು ಕಂಡಂಗೆ ಕಾಣ್ತೀವಿ. ನೀವು ಬಂದು ಈ ಒಂದು ಅಖಂಡ ಸನಾತನ ಭೂಮಿಯಲ್ಲಿ ಇದ್ದುಕೊಂಡು ಇಲ್ಲಿ ಎಲ್ಲರಿಗೂ ಅದು ಆಶ್ರಯವನ್ನು ಕೊಟ್ಟಿದೆ. ಮುಸ್ಲಿಂ ಧರ್ಮ ಇದೆ, ಕ್ರಿಶ್ಚಿಯನ್ ಧರ್ಮ ಇದೆ, ಪಾರ್ಸಿಗಳಿದ್ದಾರೆ, ಯಹೂದಿಗಳಿದ್ದಾರೆ, ಬಹಾವುಲ್ಲಾ ಫೇತ್ ಇದೆ, ಬೌದ್ಧಿಸಮ್ ಇದೆ, ಜೈನಿಸಮ್ ಇದೆ. ಇವೆಲ್ಲರ ಜೊತೆಗೂ ನೀವು ಅಣ್ಣ ತಮ್ಮದಿರ ಥರ ಬದುಕಬೇಕು ತಾನೆ. ಈ ರೀತಿ ಮಾಡ್ಕೊಂಡು ಹೋಗೋದು ಅದು ಸರಿಯಲ್ಲ. ಕೇರಳದಲ್ಲೂ ಹಿಂದೂ ಪರ ಸಂಘಟನೆಗಳು ಭಾಳ ಸ್ಟ್ರಾಂಗ್ ಇದೆ. ಇದೇ ರೀತಿಯಾಗಿ ಮುಂದುವರೆದ್ರೆ ಕೈ ಕೈ ಮಿಲಾಯಿಸಿ ಅಲ್ಲಿ ಬೀದಿ ಕಾಳಗ ಆಗೋದ್ರಲ್ಲೂ ಸಂಶಯ ಇಲ್ಲ. ಯಾಕಂದರೆ ಅದಾದ ಮೇಲೆ ಸರ್ಕಾರ ಎಚ್ಚೆತ್ಕೋಬಾರ್ದು. ಈ ರೀತಿಯಾದಂಥ ವಿಷ ಜಂತುಗಳು ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಯಾವ ರೀತಿ ಇವರು ಒಡಕನ್ನ ತಂದಿಡ್ತಾರೆ, ಇವರನ್ನ ಮೊಗ್ಗಿನಲ್ಲೇನೆ ಚಿವುಟಿ ಬಿಸಾಕ್ಬೇಕು. ಇವ್ರನ್ನೆಲ್ಲ ಸೇವೆಯಿಂದಾನೇ ವಜಾ ಮಾಡ್ಬೇಕು
ನಟರಾಜ್ ಗೌಡ್ರೆ, ನೀವು
ಈಗ
ಇವರನ್ನ.
ನಟರಾಜ್ ಗೌಡ್ರೆ ನೀವು ಹೇಳಿದ್ರೆ ಅವರೊಬ್ಬರ ಒಂದು ವಿಚಾರ ಎಲ್ರಿಗೂ ಸೇರಲ್ಲ ಅಂತ.
ಹೌದು ಅಲ್ಲ, ಯಾಕಂದ್ರೆ ನೀವು ಸರಿ ಇಲ್ಲಿನ ದಸರಾದಲ್ಲಿ ಈ ಥರ ಆಗ್ತಾ ಇದೆ, ಅಲ್ಲಿ ಒಂದು ಶಾಲೆಯಲ್ಲಿ ಆ ಥರ ಆಗಿದೆ ಅಂತ ನಾನು ಹೇಳಿದೆ. ಶಾಲೆಯಲ್ಲಿ ಆ ಟೀಚರ್ ಮಾಡಿರುವಂಥದ್ದು ತಪ್ಪು, ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಮಕ್ಕಳಿಗೆ ಎಲ್ಲರೂ ಒಟ್ಟಾಗಿರ್ರಿ, ಸೌಹಾರ್ದತೆ ಇರಬೇಕು, ಭ್ರಾತೃತ್ವ ಇರಬೇಕು, ಸಮಾನತೆ ಇರಬೇಕು ಅಂತ ಬೋಧನೆ.
ಮೂಲಭೂತವಾದಿತನ ಅನ್ನುವಂಥದ್ದನ್ನ ಎಳೆ ವಯಸ್ಸಿನ ಮೆದುಳಿಗೆ ತುಂಬ್ತಾರೆ ಅಂದ್ರೆ ಎಂತ ಕೆಟ್ಟ ಬುದ್ಧಿನ್ರಿ ಅದು.
ಆ ನಾನು ನಾನು ಅದೇ ತುಂಬಾರ್ದು ತುಂಬಾರ್ದು ನಾನು ಅದನ್ನೇ ಅದನ್ನೇ ಹೇಳಿದೆ, ತಪ್ಪು, ನಾನು ತಪ್ಪು ಅದನ್ನೇ ಹೇಳ್ತೇನೆ, ತಪ್ಪು ಹೇಳಿದ್ದೇನೆ.
ತುಂಬೋದು ತಪ್ಪಂತ ಹೇಳಿ.
ಆಮೇಲೆ ಅದ್ಮೇಲೆ ನೀವು ಕ್ರಮ ಕೂಡ ಆಗಿದೆ, ಕಾನೂನು ಕ್ರಮ ಆಗಿದೆ ಕೂಡ ಅಂತ ನೀವು ತಾವು ಹೇಳಿದ್ರಿ. ಆದರೆ ಆ ಥರ ಫಂಡಮೆಂಟಲಿಸಮ್, ಎಕ್ಸ್ಟ್ರೀಮಿಸಮ್ ಇದೆಯಲ್ಲ, ಎಲ್ಲೂ ನಡಿಬಾರ್ದು. ಯಾಕಂದರೆ ಇದೊಂದು ಸೆಕ್ಯುಲರ್ ಕಂಟ್ರಿ, ಇಂಡಿಯಾ ಅನ್ನೋದೊಂದು ಸೆಕ್ಯುಲರ್ ಕಂಟ್ರಿ. ನಮ್ಮ ಕಾನ್ಸ್ಟಿಟ್ಯೂಷನ್ ಹೇಳೋದೇ ಅದು.
ನಿಮಗೆ ಆಯ್ಕೆಗಳು ಬೇಕಾದಂಗೆ ಸೆಲೆಕ್ಟ್ ಮಾಡ್ಕೊಳ್ತೀರಂದ್ರೆ ಹೆಂಗ್ ಸರ್ ಆಗುತ್ತೆ?
ಇಲ್ಲ ಹೆಂಗಾಗುತ್ತೆ? ಯಾಕಾಗುತ್ತೆ?
ಈಗ ಮುಸ್ಲಿಂ ಧರ್ಮ ಮುಸ್ಲಿಂ ಧರ್ಮ ಅಲ್ವಾ?
ಯಾರು ಯಾರು ಸೆಲೆಕ್ಟ್ ಮಾಡ್ಕೋತಾರೆ? ಸಿ ನಾ ಈಗ ನಾವೇನು ಹೇಳ್ತಾ ಇದ್ದೀವಿ, ಸಿ ಈಗ ಮಕ್ಕಳು ಎಲ್ಲರ ಧರ್ಮ ಅವ್ರ ಧರ್ಮ ಅವ್ರವ್ರ ಧರ್ಮ ಅವ್ರು ಆಚರಣೆ ಮಾಡ್ಕೊಳ್ಳಿ, ಅವ್ರವ್ರ ಧರ್ಮಗಳು ಅವ್ರು ಆಚರಣೆ ಮಾಡ್ಕೊಳ್ಳಿ.
ನಮಗ್ ದಸರಾ Naada Habba ಹೆಂಗೋ ಅವ್ರಿಗೆ ಓಣಂ ಹಂಗೆ. ಅಲ್ಲಿ ಆಚರಣೆಯಲ್ಲಿ ಪಾಲ್ಗೊಳ್ಳಕ್ಕೆ ಹೋಗ್ಬೇಡಿ ಅಂತಾರೆ,
ಆದರೆ ಸೊಸೈಟಿಲಿದ್ದಾಗ ಸೊಸೈ ಸೊಸೈ
ಈಗ ಮೇಡಮ್ ಅವರೇ,
ಇಲ್ಲಿ ನೀವು ಅಂತ ಹಬ್ಬಕ್ಕೆ
ನೋಡಿ ಸೊಸೈಟಿ
ಕೇರಳ ರಾಜ್ಯವನ್ನ ಕೇರಳ
ಉದ್ಘಾಟನೆ ಮಾಡಕ್ ಬನ್ನಿ ಅಂತೀರಾ?
ಇಲ್ಲ ತಪ್ಪು ತಪ್ಪು ನಾವು
ರಾಜ್ಯವನ್ನ ಕಾಂಗ್ರೆಸ್ನವರು ಬಹಳ ವಿಶೇಷವಾಗಿ ತಗೋತಾರೆ. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಅಲ್ಲಿ ಎರಡು ಸಾರಿ ಎಂ ಪಿ ಆಗಿ ಗೆದ್ದಿದ್ದಾರೆ.
ಹೌದು, ಪ್ರಿಯಾಂಕ್ ಗಾಂಧಿ ಅವರು ಇವಾಗಲೂ ಗೆದ್ದಿದ್ದಾರೆ, ಇವಾಗಲೂ ಗೆದ್ದಿದ್ದಾರೆ, ಇವಾಗಲೂ ಪ್ರಿಯಾಂಕ್ ಗಾಂಧಿ ಅವರು ಗೆದ್ದಿದ್ದಾರೆ.
ಅದನ್ನು ನೀವು ತಗೊಳ್ಳಿ, ನೀವು ಗಣನೆಗೆ ತಗೊಳ್ಳಿ, ಅದನ್ನ ನೋಟ್ ಮಾಡಿ ಇಟ್ಕೊಳ್ಳಿ, ಅದನ್ನ ಅಂಡರ್ಲೈನ್ ಮಾಡಿ.
ನೋಡಿ, ಈಗ ನಾನು ಹೇಳ್ತೀನಲ್ಲ, ಸಿ ಎಕ್ಸ್ಟ್ರೀಮಿಸಮ್ ಅನ್ನೋದು, ರಿಲಿಜನ್ ಅನ್ನೋದು ಎಲ್ಲರೂ ಖಾಸಗಿ ಆಗಬೇಕು. ಸೊಸೈಟಿನಲ್ಲಿ ಒಬ್ಬರ ಮೇಲೆ ದಬ್ಬಾಳಿಕೆ ಮಾಡೋದ್ ರೀತಿಯಲ್ಲಿ, ತಾರತಮ್ಯ ಮಾಡೋ ರೀತಿಯಲ್ಲಿ ಆಗಬಾರದು. ಮುಸಲ್ಮಾನ ಆಗಲಿ ಕ್ರಿಶ್ಚಿಯನ್ಸ್ ಆಗಲಿ ಅವ್ರಿಗೆಲ್ಲ ಒಂದೊಂದು ದೇವರು ಇರ್ತಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಪ್ರಕೃತಿಯಿಂದ ಹಿಡಿದು ಸಾವಿರಾರು ಧರ್ಮ ದೇವರುಗಳನ್ನು ಆಚರಣೆ ಮಾಡ್ತೀವಿ, ವಿವಿಧ ರೀತಿಯ ಆಚರಣೆಗಳನ್ನ ಮಾಡ್ತೀವಿ, ವಿವಿಧ ಪರಂಪರೆ ಸಂಸ್ಕೃತಿ ನಮ್ಮಲ್ಲಿದೆ. ಅದೆಲ್ಲ ತೊಗೊಂಡು ಒಂದು ಸಾಗರ ಥರ ಇದೆ ಹಿಂದೂ ಧರ್ಮ. ಹಾಗಾಗಿ ಬೇರೆಯವ್ರು ಯಾರು ಬಂದು ನಮ್ಮಲ್ಲಿ ಸೇರಿದಾಗ ಅದು ಯಾವುದೋ ಮಲಿನ ಆಗುತ್ತೆ ಅಂತನೋ, ಅಥವಾ ನಾವು ಇನ್ನೊಂದು ಯಾರಿಗಾರು ಅವ್ರನ್ನ ಬಾಚಿ ತಪ್ಪಿದಾಗ ಬೇರೆ ಧರ್ಮದವ್ರನ್ನ ಅಲ್ಲಿ ಏನೋ ಮಲಿನ ಆಗುತ್ತೆ ಅಂತ ಏನಿಲ್ಲ. ಸಿ ಇಲ್ಲಿ
ಯಾರೋ ಬಂದು ಸೇರಿದ ತಕ್ಷಣ ಮಲಿನ ಆಗುತ್ತೆ ಅನ್ನೋದು ಪ್ರಶ್ನೆ ಅಲ್ಲ ಸರ್.
ಇಲ್ಲ ಇಲ್ಲ ಕೇಳಿ ಕೇಳಿ ಇಲ್ಲೇ ಬ ಕೇಳಿ
ಯಾರು ಮಲಿನ ಅನ್ನೋ ಪ್ರಶ್ನೆನೇ
ವಿಗ್ರಹ ಆರಾಧನೆಯೇ ನಿಷಿದ್ಧ ಅಂತ ಅನ್ನೋರು ನಮ್ಮಲ್ಲಿ ಬಂದಾಗ ಅದು ಮಲಿನ ಆಗುತ್ತೆ ಅಂತ ಅನ್ಕೋಬಾರ್ದಾ?
ಕೇಳಿ ಈಗ ಕೇಳಿ ನಾನು ನಾವು ನಾವು ಕೇಳಿ, ಯಾರು ಅವರವರ ಸಿ ಅವರವ್ರ ಧಾರ್ಮಿಕ ಆಚರಣೆಗಳು ಅವ್ರವ್ರು ಇಟ್ಕೊಳ್ಳಿ.
ಏನ್ ಭಾಸ್ಕರನ್ ಅವ್ರೆ?
ನಾನು ಆಗಲೇ ಹೇಳಿದ್ನಲ್ಲ, ಅವ್ರವ್ರಿಗೆ ಅವ್ರಿಗೆ ಯಾವ ರೀತಿ ಕನ್ವೀನಿಯೆಂಟು
ಆದರೆ ನಮ್ಮ ನಮ್ಮ ವಿಷಯಕ್ಕೆ ಬಂದಾಗ ನಮ್ಮ ಧರ್ಮವನ್ನ ಯಾರು
ಹ್ಮ್ ಅದೇ ಸೆಲೆಕ್ಟಿವ್ ಯಾಕೆ
ಆ ರೀತಿ ಅವರು ಮಾತಾಡಕ್ಕೆ ಹೋಗ್ತಾರೆ.
ಈಗ ಈಗ ನೋಡಿ, ನಮ್ ನಮಗೆ
ಸರ್?
ಸೆಲೆಕ್ಟಿವ್ ಆಗಿ ಮಾತಾಡಬಾರ್ದು.
ನಾವು ನಮ್ ನಮ್ ನಮಗೆ ಕೇಳಿ, ನಮ್ಮಲ್ಲಿ ಏನು ಗೊತ್ತಾ ಈ ಧರ್ಮಾಂಧತೆ.
ಬಹುಕೋಟಿ ಆರಾಧನೆ ದೇವರುಗಳನ್ನ ನೂರಾರು
ಇಲ್ಲಿ ಯಾರು ಧರ್ಮ, ಈಗ ಧರ್ಮಾಚರಣೆ ಯಾರು ಮಾಡಕ್ ಬರ್ತಾ ಇದ್ದಾರೆ, ಯಾರು ಪೂಜೆ ಪುನಸ್ಕಾರಕ್ಕೆ ಯಾರು ಬರ್ತಾ ಇದ್ದಾರೆ?
ಹ್ಮ್ ಹ್ಮ್
ಒಂದು ನೋಡಿ, ಅದು ಸಾಂಸ್ಕೃ ನೋಡಿ ಧಾರ್ಮಿಕ ಆಚರಣೆ ಕೂಡ ಇದೆ.
ದಸರಾ Naada Habba ಮಾತ್ರ ಧಾರ್ಮಿಕ ಆಚರಣೆ ಅಲ್ಲ.
ನಾನು ಹೇಳ್ತೀನಿ, ಧಾರ್ಮಿಕ ಆಚರಣೆ ಕೂಡ ಇದೆ.
ಹ್ಮ್
ಅದಕ್ಕೆ ಧಾರ್ಮಿಕ ಆಚರಣೆ ಮಾಡುವಂಥವ್ರು ಶಾಸ್ತ್ರೋಕ್ತವಾಗಿ ಅದನ್ನೂ ಮಾಡ್ತಾರೆ. ಇದು ಒಂದು ದಸರಾ ಉದ್ಘಾಟನೆ ಇದೆಯಲ್ಲ, ಈ ಈ ಕೇಳಿ ಈ ಇದನ್ನ
ಉದ್ಘಾಟನೆ ನಾನು ಆರಂಭದಲ್ಲಿ ಹೇಳಿದ್ನಲ್ಲ ಸರ್, ಬ್ಯೂಟಿ ಪಾರ್ಲರಿಗೆ ಹೋಗಿ ರಿಬ್ಬನ್ ಟೇಪ್ ಕಟ್ ಮಾಡ್ದಂಗಲ್ಲ ಅಲ್ವಾ ಸರ್ ಅದು ಉದ್ಘಾಟನೆ?
ಇಲ್ಲ ಇಲ್ಲ ನೀವು ಅದನ್ನ ತಪ್ಪಾಗಿ ತಿಳ್ಕೊಂಡಿದ್ದೀರಿ.
ಅಲ್ಲ, ಅದು ಹಂಗಲ್ಲ ಅಲ್ವಾ ಸರ್?
ನಾನು ಹೇಳ್ತೀನಿ ಕೇಳಿ ಕೇಳಿ, ಇದು ಕೇವಲ ಧಾರ್ಮಿಕ ಆಚರಣೆ ದೇವಸ್ಥಾನದೊಳಗೆ ನಡೀತದೆ, ಪುರೋಹಿತರು ಮಾತ್ರ ಕೂತಿರ್ತಾರೆ, ಇಲ್ಲ ಒಡೆಯರು ಮಾತ್ರ ಕೂತಿರ್ತಾರೆ, ಆ ರೀತಿ ಅಲ್ಲ.
ಹಾ
ನೋಡ್ರಿ, ಈ ದೇಶದಲ್ಲಿ ಅಲ್ಪಸಂಖ್ಯಾತರನ್ನ ಕೇಳಿ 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 ದಲಿತರನ್ನ ದೇವಸ್ಥಾನ ಹತ್ರಕ್ಕೆ ಬಿಡ್ತಿರ್ಲಿಲ್ಲ.
ಹಾ ಸರಿ, ಉದ್ಘಾಟನೆ ಹೆಂಗಾಗುತ್ತೆ ಹೇಳಿ ಸರ್. ಹ್ಮ್ ಹಾ
ಕಾನೂನು ಮುಖಾಂತರ ದೇವಸ್ಥಾನಕ್ಕೆ ಧರ್ಮದ ಹಕ್ಕನ್ನು ಅವ್ರಿಗೆ ಕೊಟ್ಟೈತೆ ಕಾನೂನು ಮುಖಾಂತರ.
ಸುಳ್ಳಿದು, ಸುಳ್ಳಿದು, ಸುಳ್ಳು.
ದಲಿತರಿಗೆ ಇವತ್ತು ಕೂಡ, ಇವತ್ತು ಇಡೀ ದೇಶ, ನಾನು ನಾನು ನೀವು ಸೆಲೆಕ್ಟಿವ್ ಅಲ್ಲ, ಇವಾಗ ಇವಾಗ ಹೋಗ್ತಾ ಇದ್ದಾರೆ, ಎಲ್ಲರೂ ಹೋಗ್ತಾರೆ ಈಗ ಕಾನೂನು ಮುಖಾಂತರ.
ನೀವು ಉಡುಪಿಗೆ ಬನ್ನಿ, ಧರ್ಮಸ್ಥಳಕ್ಕೆ ಬನ್ನಿ, ಕೊಲ್ಲೂರಿಗೆ ಬನ್ನಿ, ಎಲ್ಲ ಧರ್ಮದವರು ಬರ್ತಾರೆ, ಇನ್ಕ್ಲೂಡಿಂಗ್ ಮುಸಲ್ಮಾನರು ಬರ್ತಾರೆ. ಈ ಸುಳ್ಳನ್ನ
ಆಮೇಲೆ
ಯಾಕಂದ್ರೆ ಕೇಳಿ
ನೋಡಿ, ಈ ದಲಿತ್ ಕಾರ್ಡನ್ನ ಇಲ್ಲಿ ಪ್ಲೇ ಮಾಡೋದು
ಆಮೇಲೆ ಭಾಸ್ಕರನ್ ಅವರೇ,
ಕೇಳಿ
ಬೇಡ ಇವರು
ನಾವು
ಕೇಳಿ ಕೇಳಿ
ಕಾಂಗ್ರೆಸ್ನವರು.
ತುಂಬಾ ಬೆಳಕು ಚೆಲ್ಬೇಕಾಗಿರೋ ವಿಚಾರ, ಹಿಂದೂ ಧರ್ಮದಲ್ಲಿ
ನಾನು ಕೇಳಿ, ಈ ಕಾನೂನು ಸಂವಿಧಾನ
ಅಲ್ಲಲ್ಲ, ಅಂಬೇಡ್ಕರ್ ಅವ್ರಿಗೆ ಏನ್ ಮಾಡಿದ್ದಾರೆ
ಮಾತ್ರ ಜಾತಿ ಜಾತಿ ಅಂತ ಒದ್ದಾಡ್ತಾ
ನೀವು ಬಿಡಿ, ಈ
ಇವರು
ಇಲ್ಲ ಸರ್,
ಕೇ ಈಗ
ಜಗಜ್ಜಾಹೀರ.
ಮುಸ್ಲಿಂ ಧರ್ಮದಲ್ಲೂ ಇದೆ
ಕೇಳಿ, ಈ
ನೋಡಿ,
ಇಲ್ವಾ ಸರ್?
ಈಗ ನೋಡ್ರಿ,
ಇಲ್ವಾ ಸರ್?
ಸಂವಿಧಾನ ಕೋಟ್ ಮಾಡಿದ್ರಲ್ಲ ಈಗ
ಈಗ
ವಿದ್ಯಾ ವಿದ್ಯಾ ಅವರೇ, ವಿದ್ಯಾ
ಇವರು.
ಒಬ್ರು ಬುರ್ಕಾ ಹಾಕೊಂಡ ತಕ್ಷಣ
ಮಲ್ನಾಡವ್ರೆ, ವಿದ್ಯಾ ಮಲ್ನಾಡವ್ರೆ,
ಒಂದ್ ನಿಮಿಷ ಮೇಡಮ್,
ಬರ್ಕಾ ಹಾಕೊಂಡಿರೋ ಮತ್ತೊಬ್ಬ ಮನೆ ಮನೆತನದಿಂದ ಹೆಣ್
ವಿದ್ಯಾ ಮಲ್ನಾಡವ್ರೆ ಕೇಳಿಸ್ಕೊಳ್ಳಿ,
ನಾನು ಹೇಳೋದು
ತರ್ತೀರಾ?
ವಿದ್ಯಾ ಮಲ್ನಾಡವ್ರೆ
ಇಲ್ಲ.
ಕೇಳಿಸ್ಕೊಳ್ಳಿ ಮೇಡಮ್, ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ.
ಕೇಳಿ, ಈ ದೇಶದಲ್ಲಿ ಬಹುಸಂಖ್ಯಾತರು ಕೇಳಿಸ್ಕೊಳ್ಳಿ, ಬಹಳ ಇಂಪಾರ್ಟೆಂಟ್ ಬಹಳ ಇಂಪಾರ್ಟೆಂಟ್
ಅಲ್ಲ ಅಲ್ಲ ಸರ್ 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 ಅಲ್ಲ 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 ನಾನು ಆಹಾ ಆ
ಮೇಡಮ್
ಕೇಳಿ ಕೇಳಿ ನಾನು ನನ್ನ ಒಂದು ಒಂದು
ಇಂಪಾರ್ಟೆಂಟ್ ಒಂದು ಅಂಶ ನಾನು ಹೇಳ್ತೀನಿ.
ಸಂವಿಧಾನವನ್ನ
ಮಾತು,
ಡೆಫಿನೆಟ್ಲಿ ಎಸ್,
ಕೊಟ್ಟಂತಹ
ಪುರೋಹಿತಶಾಹಿಗಳು
ಜಾತಿ ಜಾತಿ ಅಂತ
ಅಂಬೇಡ್ಕರ್ ಅವ್ರಿಗೆ ಇವ್ರು ಏನು
ಕೇಳಿ,
ಹಿಂದೂಗಳ ನಡುವೆ ಒಂದ್ second sir, ಒಂದ್ ಸೆಕೆಂಡ್
ಮಾಡಿದ್ರು? ದಲಿತರ ಬಗ್ಗೆ ಮಾತಾಡೋಕೆ
ನಾವು ಒಂದು ಇಂಪಾರ್ಟೆಂಟ್ ಮಾತಾ
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇಲ್ಲ
ಇವ್ರಿಗೆ ಯೋಗ್ಯತೆ ಇಲ್ಲ, ಇವರಿಗೆ
ಒಂದು ಇಂಪಾರ್ಟೆಂಟ್ ಮಾತಾಡ್ತೀನಿ ನಾನು
ಇಲ್ಲ ಇಲ್ಲ ಸರ್, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಕೇಳಿಲ್ಲಿ
ನೈತಿಕತೆ ಇಲ್ಲ, ಇವರಿಗೆ
ನಾನು ಒಂದು ಇಂಪಾರ್ಟೆಂಟ್ ಮಾತು
ಕೇಳಿಲ್ಲಿ ಜಾತಿ
ಮಾತಾಡ್ ಕೂಡ್ದು ಇವರು.
ನಾನು ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳಕ್ ಇಷ್ಟಪಡ್ತೀನಿ.
ಜಾತಿ ಜಾತಿ ದಲಿತ ಅನ್ನೋರ್ನ ಇನ್ನೂ ದೇವಸ್ಥಾನಗಳ ಹತ್ರ ಬಿಟ್ಕೊಳ್ಳಲ್ಲ ಅನ್ನುವಂಥದ್ದು ನಮ್ಮಲ್ಲಿ ಹೆಂಗ ಸಮಸ್ಯೆಗಳಿದೆಯೋ
ಅಂಬೇಡ್ಕರ್ಗೆ ಏನ್ ಮಾಡ್ರು ಕೇಳಿ ಮೇಡಮ್.
ಹಾ,
ಅದೇ ಸಮಸ್ಯೆ ಮುಸ್ಲಿಂ ಧರ್ಮದಲ್ಲೂ ಇದೆ ಇಲ್ವಾ?
ಇದೆ
ನನಗೆ ಗೊತ್ತಿಲ್ಲ,
ಮುಸ್ಲಿಂ ಧರ್ಮದಲ್ಲಿ ಎಲ್ರು
ಇದೆ
ನನಗೆ ಗೊತ್ತಿಲ್ಲ ಅದು.
ಒಂದೇನಾ?
ಅವಕಾಶ ಕೊಡ್ಬೇಕಾಗುತ್ತೆ ಮೇಡಮ್,
ಇಲ್ಲ, ಆ ಥರ ಏನಿಲ್ಲ.
ಇದೆ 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 ಸಾದಿಕ್
ಒಂದ್ ಸೆಕೆಂಡ್, ಹೌದಾ?
ಏನು
ಪಾಷಾ ಸುಳ್ಳು ಹೇಳ್ಬೇಡಿ.
ಮೇಡಮ್ ನಮಗೂ ಅವಕಾಶ
ನಿಮ್ಮಲ್ಲಿ ನಿಮ್ಮಲ್ಲಿ
ಅಲ್ಲಲ್ಲ, ಯಾರು
ಕೊಡ್ಬೇಕು ದಯವಿಟ್ಟು.
ನಿಮ್ಮಲ್ಲಿ ಇಲ್ವಾ
ಏನು
ನೀವು ಶಿಯಾಗಳು ಸುನ್ನಿಗಳು ಒಂದೇನಾ?
ಒಂದೇ ನಾವು
ಸರ್?
ನಿಮ್ಮ ಮಸೀದಿಗೆ ಬರ್ತಾರ ಶಿಯಾಗಳು?
ಪಾಷಾ
ಬರ್ತಾರೆ, ನಮಾಜ್
ಸುಳ್ಳು
ಅವರೇ, ಪಾಷಾ ಅವರೇ,
ಮಾಡ್ತೀವಿ,
ಸುಳ್ಳು
ಕಮಾನ್, ಕೇಳಿಲ್ಲಿ ಕೇಳಿಲ್ಲಿ
ನಮಾಜ್ ಮಾಡ್ತೀವಿ ಜೊತೆನಲ್ಲಿ
ಸುಳ್ಳು, ಸುಳ್ಳು ಹೇಳಕ್
ವಿದ್ಯಾ ಅವರೇ,
ಕೇಳಿಲ್ಲಿ,
ನಮಾಜ್
ಹೋಗ್ಬೇಡಿ,
ಕೇಳಿ,
ಮಾಡ್ತಾರೆ.
ನೀವು ಅಲ್ಲಿ
ಸುಳ್ಳು ಹೇಳಕ್ ಹೋಗ್ಬೇಡಿ.
ಇರಾನ್ ಇರಾನ್ ಹೋಗ್ತೀವಿ ನಾವು,
ನೋ ನೋ ನೋ,
ಮನೆತನಗಳನ್ನ ನೋಡಿ, ನಿಮ್ಮಲ್ಲಿರೋ
ಇರಾಕ್ಗೆ ಹೋಗ್ತೀವಿ.
ಸುಳ್ಳು ಹೇಳಕ್ ಹೋಗ್ಬೇಡಿ ಸಾದಿಕ್ ಪಾಷಾ ಅವರೇ.
ಜಾತಿಗಳನ್ನ ನೋಡಿ ಹೆಣ್ಣನ್ ತರ್ತೀರಾ ತರಲ್ವಾ?
ನೋಡಿ
ಮುಸ್ಲಿಂ ಒಬ್ರು ಬುರ್ಕಾ ಹಾಕೊಂಡಿದ್ದಾರೆ ತಕ್ಷಣ ಇನ್ನೊಬ್ರನ್ನ ಅದೇ ಬುರ್ಕಾ ಹಾಕೊಂಡಿರೋ ಮನೆಗೆ ಹೆಣ್ ಕೊಡ್ತೀರಾ? ಇಲ್ಲ, ನಿಮ್ಮಲ್ಲೂ ಜಾತಿ ವ್ಯವಸ್ಥೆ ಇದೆ ಸರ್.
ನೋಡಿ
ಹೊರಗ್ ಬರ್ತಾ ಇಲ್ಲ ಅಷ್ಟೇ, ಹೊರಗ್ ಬರಕ್
ವಿದ್ಯಾ ವಿದ್ಯಾ ಅವರೇ,
ಎಷ್ಟು ನಮ್ಮ ಫಿರ್ಕಾಗಳು, ಜಾತಿ ಎಲ್ಲ ಫಿರ್ಖಾ ಅಂತ ಹೇಳಿ
ನೀವುಗಳು ಬಿಡ್ತಾ ಇಲ್ಲ. ಅಲ್ಲ, ನಮ್ಮಲ್ಲಿ ನಾವು ಜಾತಿ
ವಿದ್ಯಾ
ಬಹತ್ತರ್ ಫಿರ್ಖಾ,
ಅಂತೀವಿ.
ವಿದ್ಯಾ ಅವರೇ,
ಹಾ.
ಎಪ್ಪತ್ತೆರಡು ಫಿರ್ಖಾ ಇದೆ ನಮ್ಮಲ್ಲಿ, ಬೇರೆ ಬೇರೆ ಇದ್ದಿದ್ದೆ.
ವಿದ್ಯಾ ಅವರೇ.
ಆದರೆ ಎಷ್ಟು ಫಿರ್ಖಾ ಇದ್ರೆ ಒಬ್ಬನೇ ಅಲ್ಲ ನಮಗೆ.